Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಹಾಗೆ ಫುಲ್ ಸ್ಟಿಚಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತೋಳು ಹಚ್ಚುವಾಗ ಯಾವ ರೀತಿ ಡಿಫ್ರೆನ್ಸ್ ಬರುತ್ತೆ, ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಅನ್ನೋ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಬ್ಲೌಸ್ನ ಅಳತೆ ಕೊಡ್ತಾ ಇದ್ದೀನಿ. ಬ್ಲೌಸ್ ಅಳತೆ ತೊಗೊಂಡು ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ. ಇದೇ ವಿಡಿಯೋದಲ್ಲಿ ಪೂರ್ತಿ ಸ್ಟಿಚಿಂಗು ಸಹ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಡಿಫ್ರೆನ್ಸ್ ಬರುತ್ತಲ್ಲ, ಅದನ್ನ ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಅಂತೆಲ್ಲ ತೋರಿಸ್ಕೊಡ್ತೀನಿ. ಈಗ ಸುತ್ತಳತೆಗೆ ಯಾವ ರೀತಿ ಅಳತೆ ತೊಗೊಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿದ್ದ ಇಲ್ಲಿ ಸ್ಟಿಚ್ ಆಗಿರುತ್ತಲ್ಲ, ಇಲ್ಲೇ ತನಕ ತಗೋಬೇಕು. ಸ್ವಲ್ಪ ಜಗ್ಗಿ ಇಟ್ಕೊಂಡ್ರೆ ನಿಮಗೆ ಅಳತೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, 10 ಇಂಚಿದೆ, ಅಂದರೆ ಒಂದು ಕಡ್ಡಿ ಕಡಿಮೆ ಇದೆ ಅಷ್ಟೇ, 10 ಇಂಚು ತೊಗೊಳ್ಳೋಣ. ಇದು ಬ್ಲೌಸ್ ಬ್ಯಾಕ್ ಸೈಡಲ್ಲಿ ನಾನು ಅಳತೆ ತೊಗೊಳ್ತಾ ಇದ್ದೀನಿ. ನೆಕ್ ಡೀಪು 9.5 ಇದೆ, ಕಡಿಮೆ ಇಡೋದಕ್ಕೆ ಹೇಳಿದ್ದಾರೆ, ಹಾಗಾಗಿ ಕಡಿಮೆ ಇಡ್ತೀನಿ. ನೆಕ್ಸ್ಟು ಲೆಂತು 14 ಇಂಚಿದೆ. ನೀವಿನ್ನು ಕಾಲು ಇಂಚು, ಅರ್ಧ ಇಂಚು, 1 ಇಂಚು ಸೀದಾ ಎಕ್ಸ್ಟ್ರಾ ತೊಗೋಬೋದು, ನೀವು ಜಾಸ್ತಿ ಮಾಡ್ಕೋಬೋದು. ಲೆಂತ್ ಬೇಕು ಅಂದರೆ, ಬೇಡ ಅಂದರೆ ಇಷ್ಟ ಮಾಡ್ಕೋಬೋದು. ಈಗ ನೆಕ್ಸ್ಟು 5.75 ಇದೆ ಆರ್ಮೋಲು. 5.5 ಬೇಕಂದರೆ ತೊಗೋಬೋದು. ಸ್ವಲ್ಪ ದಪ್ಪ ಇರೋದ್ರಿಂದ 5.75 ತೊಗೊಳ್ತಾ ಇದ್ದೀನಿ, ಕರೆಕ್ಟ್ ಆಗುತ್ತೆ. Next neck, front neck deep 6.5 ಇದೆ. ನಾವು ಇಲ್ಲಿ ಪೈಪಿಂಗ್ ಮಾಡೋದಾದರೆ ಒಂದು ಕಾಲು ಇಂಚಿನಷ್ಟು ಜಾಸ್ತಿ ಕಟ್ ಮಾಡ್ಕೋಬೇಕು, ಆವಾಗ ಸರಿ ಹೋಗುತ್ತೆ. ಇಲ್ಲ ಅಂದರೆ ನಮ್ಗೆ ಕರೆಕ್ಟಾಗಿ 6.5ನೇ ಬೇಕು ಅಂದರೆ ಕರೆಕ್ಟಾಗಿ 6.5 ತೊಗೋಬೋದು. ನೋಡಿ, ನೆಕ್ ಆಗಲ್ಲ, ಇಲ್ಲೇ ಅಳತೆ ತೊಗೋಬೋದು. ಈ ಥರ ಒಂದು ಲೈನ್ ಥರ ನೀವು ಒಂದು ಬರ್ಕೋಬೇಕಾಗತ್ತೆ ಪೇಪರ್ ಮೇಲೆ ಇಟ್ಕೊಂಡು. ಕರೆಕ್ಟಾಗಿ ಅಳತೆ ತೊಗೊಂಡ್ರೆ ನೋಡಿ, 2.25 ಇರುತ್ತೆ, 2.5 ಇರುತ್ತೆ. ನೀವು 2.5 ತೊಗೊಂಡ್ರೂ ಬರುತ್ತೆ, 2.25 ತೊಗೊಂಡ್ರೂ ಬರುತ್ತೆ. ಇಲ್ಲಿ ಶೋಲ್ಡರು ಸ್ವಲ್ಪ ಅಗಲ ಜಾಸ್ತಿ ಬೇಕು ಅಂತ ಕೇಳಿದ್ದಾರೆ. ನೋಡಿ, ಕಾಲು ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಳ್ತೀನಿ. ಇಲ್ಲಿ ಫುಲ್ ಕಡಿಮೆ ಇದೆ, ಜಾಸ್ತಿ ಬೇಕು ಅಂತ ಕೇಳಿದ್ದಾರೆ, ಅದನ್ನು ನಾವು ಜಾಸ್ತಿ ಮಾಡ್ಕೋಬೋದು. ನೆಕ್ಸ್ಟು ತೋಳಿನ ಉದ್ದ 9.5. ನೋಡಿ, ಇದನ್ನು ಯಾವ ರೀತಿ ಕಡಿಮೆ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಎಷ್ಟು ಡೌನ್ ಮಾಡ್ಕೋಬೋದು ಅಂತ. ನೋಡಿ, ಇಲ್ಲಿದ್ದ ಅಳತೆ ತೊಗೊಳ್ರಿ. ಕರೆಕ್ಟಾಗಿ ಇಲ್ಲಿ 9.5ಯಿಂದ ಅಳತೆ ಮಾಡ್ಕೋಬೇಕು. ನೋಡಿ, ಎಷ್ಟು ಕಡಿಮೆ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ 3.5ಗೆ ಕಟ್ ಮಾಡ್ಕೊಂಡಿದ್ದಾರೆ ಅಂದರೆ 3.5 ಡಿಫ್ರೆನ್ಸ್ ಮಾಡ್ಕೋಬೇಕು. ಡೌನು 3.25, 3.5 ಡೌನ್ ಮಾಡಿಕೊಂಡ್ರೆ ತೋಳಿಂದು ಶೇಪ್ ತೆಗಿತೀರಲ್ಲ ಅಲ್ಲಿ, ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತಂದೇಳಿ. ಈಗ 9.5, ಸಾರಿ 10 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತೇನೆ. 9.75 ಇತ್ತು, ನಾವು 10 ಇಂಚು ಮಾಡ್ಕೊಳ್ಳೋಣ. ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡು 10 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು 12 ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆ ಲೆಂತು ಸಹ ಸ್ವಲ್ಪ ಹೆಚ್ಚು ಕೇಳಿದರು, 14.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 15.5.
ನೀವು ಈ ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ಳೋದಾದರೆ 15 ಕಾಲಿಗೆ 14 ಪ್ಲಸ್ 14 ಕಾಲು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 15 ಕಾಲಿಗೆ ನೀವು ಮಾರ್ಕ್ ಹಾಕ್ಕೊಳ್ಬೋದು. ಕಾಲು ಇಂಚು ಬೇಕಂದರೆ ಎಕ್ಸ್ಟ್ರಾ ಮಾಡ್ಕೋಬೋದು, ಅರ್ಧ ಇಂಚು 1 ಇಂಚು ಈ ಥರ ನೀವು ಎಷ್ಟಾದರೂ ಎಕ್ಸ್ಟ್ರಾ ತೊಗೋಬೋದು. ಲೆಂತ್ ಬೇಕು ಅನ್ನೋದಾದರೆ. ಜಾಸ್ತಿ ಬೇಕು ಕಡಿಮೆ ಬೇಕು ಅಂದರೆ ಫಸ್ಟೇ ನಾವು ಕಟ್ ಮಾಡೋದಕ್ಕನ್ನೇ ಡಿಸೈಡ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇಲ್ಲಿ 5.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಶೋಲ್ಡರ್ 3 ಇಂಚ್ ಬೇಕು ಅಂತ ಕೇಳಿದರು, ಅದು ಫುಲ್ಲು ಕಡಿಮೆ ಇತ್ತು. ಇಲ್ಲಿ 2.5 ಆರ್ಮೋಲು ನಾನಿಲ್ಲಿ 5.75ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟನ್ನೇ ತೊಗೊಳ್ತಾ ಇದ್ದೀನಿ, ನಾನೇನು ಹೆಚ್ಚು ಕಡಿಮೆ ಮಾಡ್ಕೊಳ್ತಾ ಇಲ್ಲ. ಇಲ್ಲಿ ಒಂದು ಲೈನ್ ಹಾಕೊಳ್ಳೋಣ. ಇಲ್ಲಿದ್ದನ್ನು ಅಷ್ಟೇ ನಾವು ಎಲ್ಲಿ ಶೋಲ್ಡರ್ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಮಾರ್ಕ್ ಹಾಕ್ಕೊಳ್ಳಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಇಲ್ಲಿ ಬ್ಲೌಸ್ ಬ್ಯಾಕ್ ಸೈಡಲ್ಲಿ 1.5 ಇಂಚು ತೊಗೋಬೇಕು. ಈಗ ಇದನ್ನು ನೋಡಿ ಈ ಥರ ಇಟ್ಕೊಂಡು ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ನಾವು ಇಲ್ಲಿದ್ದನ್ನೇ ನಾವು ಶುರು ಮಾಡ್ಕೋಬೇಕು ಶೇಪ್ ತೆಗೆಯೋದಕ್ಕೆ. ನಾವು ಮೇಲ್ಗಡೆಯಿಂದಲೂ ಶೇಪ್ ತೆಗೆದ್ರೆ ಏನಾಗುತ್ತೆ, ಅದು ಅದೇ ನಮಗೆ ಕುಪ್ಪೆ ಥರ ಬಂದಂಗೆ ಆಗುತ್ತೆ, ಲೂಸ್ ಬಂದಂಗೆ ಆಗೋದು. ಈ ಥರ ನೀವು ಪಾಯಿಂಟ್ ಹಾಕ್ಕೊಂಡು ನೀವು ಶೇಪ್ ತೆಗೆದ್ರೆ ಕರೆಕ್ಟಾಗಿ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಇದು ಉಪ್ಪೆ ಥರ ಉಬ್ಕೊಂಡಂಗೆ ಆಗೋದು, ಆ ಥರ ಎಲ್ಲ ಆಗಲ್ಲ. ಈಗ ನೆಕ್ ಡೀಪು ಕಡಿಮೆ ಕೇಳಿದರು, 9.5 ಇತ್ತು, 9 ಇಂಚಿಗೆ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು 10 ಇಂಚು ಇನ್ನೂ ಎಕ್ಸ್ಟ್ರಾ ಬೇಕು ಅಂದರೆ 11 ಇಂಚಿನ ತನಕಲೂ ನೀವು ಮಾಡ್ಕೋಬೋದು. ಅಂದರೆ ನಾವು ಡೀಪು ಜಾಸ್ತಿ ಮಾಡ್ಕೊಂಡಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಆವಾಗ ಸ್ವಲ್ಪ ಮೇಲ್ಗಡೆ ಚೇಂಜಸ್ನ ಮಾಡ್ಕೋಬೇಕಾಗುತ್ತೆ. ಈಗ ನಾನಿಲ್ಲಿ ಜಾಸ್ತಿ ಅಗಲ ಮಾಡ್ತಾ ಇಲ್ಲ, ಇದು ಎಷ್ಟು ಅಗಲ ಇರುತ್ತೆ ನೋಡ್ಕೊಂಡು ನೆಕ್ ಈ ಥರ ರೌಂಡ್ ಶೇಪು ಬರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಲೀಫ್ ನೆಕ್ ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ರೌಂಡ್ ಶೇಪು ಮಾಡ್ಕೋಬೋದು. ಇಲ್ಲಿದ್ದ 2 ಇಂಚ್ ಮಾರ್ಜಿನಲ್ಲಿ ಮಾರ್ಕ್ ಹಾಕ್ಕೊಂಡು ಅಲ್ಲಿದ್ದ ನಾನು ಸೆಂಟ್ರ್ ಪಾಯಿಂಟ್ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಟಕ್ಸ್ ಪಾಯಿಂಟು ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ನಾವು ಬ್ಲೌಸ್ ಬ್ಯಾಕ್ ಸೈಡಲ್ಲಿ ಟಕ್ಸ್ ಇರುತ್ತೆ ನೋಡಿ, ಆ ಟಕ್ಸ್ ಪಾಯಿಂಟನ್ನು ಈ ಥರ ಮಾರ್ಕ್ ಹಾಕ್ಕೊಳ್ಬೇಕು. ಈ ಥರ ಅರ್ಧ ಅರ್ಧ ಇಂಚು, 0.5 ಇಂಚು, ಎರಡು ಸೈಡಲ್ಲಿ 0.5 ಇಂಚು ಮಾರ್ಕ್ ಹಾಕ್ಕೊಂಡು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಲೈನ್ಸ್ ಹಾಕ್ಕೊಂಡು ಇದು ಮಾರ್ಜಿನ್. ಇದು ಇಷ್ಟಿರಬೇಕಾಗತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಮಾಡ್ಕೋಬೋದು. ಇದು ಸೈಡಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ. ನೀವು ಒಂದು ಬ್ಲೌಸ್ನ ಈ ಥರ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಂಡು ನೋಡಿ, ಕರೆಕ್ಟಾಗಿ ಬಂತು ಅಂದರೆ ಸರಿ, ಇಲ್ಲಾಂದರೆ ನಮಗೆ ಮೇಕ್ ಏರ್ದಂಗೆ ಆಗುತ್ತೆ ಈ ಥರ ಕಟ್ ಮಾಡ್ಕೊಳೋನು ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ನೀವು ಕಟ್ ಮಾಡದೇ ಇದ್ದರೂ ನಡೆಯುತ್ತೆ. ನಾನು ಸ್ಟಿಚ್ ಮಾಡುವಾಗ ಅದನ್ನು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಹೀಗೆ ಇದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಈಗ ಫ್ರಂಟ್ ಪೋರ್ಷನನ್ನು ಈ ಥರ ಫಸ್ಟು ಒಂದು ಉಕ್ಸ್ ಪಟ್ಟಿಗೆ ಮತ್ತು ಕಾಜಾ ಪಟ್ಟಿಗೆ ಅಂತ ಹೇಳ್ಬಿಟ್ಟು ಒಂದು ಕಾಲು ಇಂಚಿನಷ್ಟು ಇಲ್ಲಾಂದರೆ ಒಂದು ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ನೀವು ಯಾವ ಥರ ಸ್ಟಿಚ್ ಮಾಡ್ತೀರ, ಜಾಸ್ತಿ ಬಟ್ಟೆ ಹಿಡಿದು ಸ್ಟಿಚ್ ಮಾಡ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ರಿ, ಕಡಿಮೆ ತೊಗೊಂಡ್ರೆ ಕಾಲು ಇಂಚಿನಷ್ಟು ನಮಗೆ ಸಾಕು ಅಂದರೆ ಕಾಲು ಇಂಚು ತೊಗೋಬೋದು. ಇಲ್ಲಿ ಫ್ರಂಟ್ ಪೋರ್ಷನ್ಗೆ ನೋಡಿ, ಇದು ಉಕ್ಸ್ ಪಟ್ಟಿ ಕೆಳಗಡೆ ಲೇಯರ್ಸು ಮತ್ತು ಮೇಲಿಂದು ಸೇರಿಸಿ ನಾನು ಕಟ್ ಮಾಡ್ಕೊಳ್ತೀನಿ. ಈಗ ಶೋಲ್ಡರ್ ಇಲ್ಲಿ ಬರುತ್ತೆ, ಮುಂದ್ಗಡೆ ಬ್ಲೌಸ್ದು ಎರಡೂವರೆಗೆ ಅದೇ ಪಾಯಿಂಟ್ಗಳನ್ನೇ ನಾವು ಮಾರ್ಕ್ ಹಾಕ್ಕೊಳ್ಬೇಕು, ಯಾವುದೇ ಥರ ಚೇಂಜ್ನ ಮಾಡಬಾರ್ದು. ಈಗ ಸೈಡಲ್ಲಿ ನೋಡಿ ಈ ಥರ ಬರ್ಕೊಂಡಿದ್ದಾದಮೇಲೆ ಸೈಡಲ್ಲಿ ನಮಗೆ ಎಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ನೋಡ್ಕೋಬೇಕು. ಕೆಳಗಡೆ ಫ್ರಂಟ್ ಪೋರ್ಷನ್ಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಅಂದರೆ ಬ್ಲೌಸ್ ಬ್ಯಾಕ್ ಸೈಡಿಗೂ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ, ಈಗ ಅದು ಸೇರಿಕೊಂಡು ಇದು 1 ಇಂಚ್ ಎಕ್ಸ್ಟ್ರಾ ಸೇರಿಕೊಂಡು 2 ಇಂಚು ಮುಂದ್ಗಡೆ 2 ಇಂಚು ತೊಗೊಂಡಂಗಾಗುತ್ತೆ. 14 ಕಾಲು ತೊಗೊಂಡಿದ್ದೆ, ಅದಕ್ಕೆ ಮುಂದ್ಗಡೆಗೆ 2 ಇಂಚ್ ಎಕ್ಸ್ಟ್ರಾ 16 ಕಾಲಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಟೋಟಲಾಗಿ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಮುಂದ್ಗಡೆಗೆ. ಈ ಥರ ಮಾರ್ಕ್ ಹಾಕ್ಕೊಂಡಿದ್ದಾದ್ಮೇಲೆ ಈಗ ಇದನ್ನು ತೆಗೆಯೋಣ. ಇಲ್ಲಿ ಸೇಮ್ ಮುಂದ್ಗಡೆ 5.75ಗೆ ಮಾರ್ಕ್ ಹಾಕೊಳ್ಳೋಣ. ನೆಕ್ಸ್ಟು ಈ ಥರ ಎಲ್ ಶೇಪಲ್ಲಿ ಬರ್ಕೋಬೇಕು. ಇದು ಸಹ 5.75ಗೆ ಮಾರ್ಕ್ ಹಾಕ್ಕೊಂಡು ಮುಂಭಾಗದ ಶೇಪನ್ನು ತೆಗೆಯೋದನ್ನು ತೋರಿಸ್ಕೊಡ್ತೀನಿ. ಇನ್ನೊಂದು ಸರಿ ಅಳತೆ ಮಾಡ್ಕೋಬೇಕು. ಮುಕ್ಕಾಲು ಇಂಚಿಗೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ. ನೋಡಿ ಈ ಥರ ಜಾಸ್ತಿ ಶೇಪ್ ತೆಗಿಬಾರ್ದು. ಜಾಸ್ತಿ ಶೇಪ್ ತೆಗೆದ್ರೆ ಏನಾಗುತ್ತೆ, ಫುಲ್ ಟೈಟಾಗಿ ಹಿಡಿದು ಜಗ್ಗಿದಂಗೆ ಆಗ್ತಾ ಇರುತ್ತೆ. ನಾವು ವೇರ್ ಮಾಡಿದಾಗ ಕೈ ಈ ಥರ ಮೇಲಕ್ಕೆ ಎತ್ತೋದಕ್ಕಾಗಲಿ ಫುಲ್ ಟೈಟಾಗಿ ಜಗ್ಗಿದಂಗೆ ಆಗ್ತಾ ಇರುತ್ತೆ. ಫುಲ್ಲು ಜಾಸ್ತಿ ತೆಗಿಬಾರ್ದು. ಕರೆಕ್ಟಾಗಿ ಮುಕ್ಕಾಲು ಇಂಚು ಇಲ್ಲಾಂದರೆ 1 ಇಂಚು ಮಾಡ್ಕೊಳ್ಳಿ. ನಮಗೆ ಸ್ವಲ್ಪ ಲೂಸ್ ಬೇಕು ಅಂದರೆ 1 ಇಂಚು ಮಾಡಿ. ಅಲ್ಲಿ ಆರ್ಮೋಲ್ ಹತ್ರ ಇದು ನೆಕ್ ಡೀಪು 6.5ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕಂದರೆ 7 ಇಂಚಿನ ತನಕಲೂ ಮಾಡ್ಕೋಬೋದು ನೆಕ್ ಡೀಪ್ನ.
ಈಗ ಟಕ್ಸ್ ಪಾಯಿಂಟು ನೋಡಿ, ಇಲ್ಲಿ ಸ್ಟಿಚ್ ಮಾಡಿರ್ತಾರಲ್ಲ ಶೋಲ್ಡರ್ ಹತ್ರ, ಇಲ್ಲಿ ಇಟ್ಕೋಬೇಕು, ಸ್ಟಿಚ್ ಆಗಿರೋ ಹತ್ರ ಇಟ್ಕೋಬೇಕು ಇಲ್ಲಿ. ನೆಕ್ಸ್ಟ್ ಇಲ್ಲಿ ಟಕ್ಸ್ ಪಾಯಿಂಟ್ ಹತ್ರ ಇಟ್ಕೋಬೇಕು ಇಲ್ಲಿ. ನೋಡಿ, ಇದನ್ನು ಓಪನ್ ಮಾಡ್ಕೊಳ್ಳಿ. ಇದು ಓಪನ್ ಆಗಲಿಲ್ಲ ಅಂದರೆ ಈ ಥರ ಕೆಳಗಡೆ ಇಟ್ಕೋಬೇಕು. ಕರೆಕ್ಟಾಗಿ ಫುಲ್ ಜಗ್ಗಿ ಇಟ್ಕೊಂಡು ಅಳತೆನ ನೋಡ್ಕೋಬೇಕು. ಇದು ಕರೆಕ್ಟಾಗಿತ್ತು ಅಂದರೆ ನಮಗೆ ಬ್ಲೌಸು ಕರೆಕ್ಟಾಗಿ ರೆಡಿ ಆಗುತ್ತೆ, ನಮಗೆ ಮೇಲೆ ಕೇರ್ದಂಗೆ ಆಗಲ್ಲ ಅವಾಗ. ನೋಡಿ, ಇದನ್ನು ಜಗ್ಗಿಟ್ಕೊಂಡು ಈ ಥರ ಪಾಯಿಂಟ್ ಹಾಕೊಳ್ಳಿ. ಈ ಥರ ನಾವು ಸ್ಟಿಚ್ ಮಾಡಿದ್ರೂ, ಮಾರ್ಕ್ ಹಾಕಿ ಸ್ಟಿಚ್ ಮಾಡಿದ್ರು ಮೇಲೆ ಏರ್ತಾ ಇದೆ ಅಂದರೆ ಅವಾಗ ನೀವು ಬ್ಲೌಸ್ ಲೆಂತ್ ಜಾಸ್ತಿ ಮಾಡ್ಕೋಬೇಕು, ಇದನ್ನು ಜಾಸ್ತಿ ಮಾಡ್ಕೋಬೇಕು, ಅವಾಗ ಸರಿ ಹೋಗುತ್ತೆ. ಇಲ್ಲಿಂದ 3.5ಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಕ್ರಾಸ್ ಬೆಲ್ಟು ಈ ಬ್ಲೌಸಲ್ಲಿ ಎಷ್ಟು ಬರುತ್ತೆ ನೋಡ್ಕೋಬೇಕು ಫಸ್ಟು. ನೋಡಿ, ಇಲ್ಲಿದ್ದ ಅಳತೆ ತಗೋಬೇಕು. ಇಲ್ಲಿ ಹೊಲಿಗೆ ಕಾಣಿಸ್ತಾ ಇದೆಯಲ್ಲ, ಇದು ಹೊಲಿಗೆ, ಇಲ್ಲಿದ್ದಾನೆ ಅಳತೆ ತಗೊಳ್ಳೋಣ. 3 ಇಂಚಿದೆ, ಇದು ರೆಡಿ 3 ಇಂಚಿದೆ. ಇದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ, ಅಂದರೆ ಕಾಲು ಕಾಲು ಇಂಚು ಆ ಕಡೆ ಈ ಕಡೆ ಮೇಲೆ ಕೆಳಗಡೆ ಸ್ಟಿಚ್ ಮಾಡ್ತೀನಿ, ಹೋಗುತ್ತೆ. ಇಲ್ಲಿ ನೆಕ್ಸ್ಟು ಇದು 2.5 ಇದೆ, ಇದಕ್ಕೂ ಅಷ್ಟೇ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು ನಾನು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಇದೇ ಥರ ನೀವು ಬ್ಲೌಸ್ಗಳನ್ನ ಮಾರ್ಕ್ ಹಾಕೊಳ್ತೀರಲ್ಲ, ಅವಾಗ ಅಳತೆ ತಗೋಬೇಕು. ಈ ಸೈಡಲ್ಲಿ 3.5 ಮತ್ತು ಈ ಸೈಡಲ್ಲಿ 3 ಇಂಚಿಗೆ ಮಾರ್ಕ್ ಹಾಕೊಳ್ಬೇಕು. ಈಗ ಶೇಪ್ ತೆಗಿಬೇಕು. ಈ ಪಾಯಿಂಟಿಗೆ ನೋಡಿ, ಇಲ್ಲಿದ್ದ 4 ಇಂಚು 4 ಇಂಚು ತಗೋಬೇಕು. ಚಿಕ್ಕ ಸೈಜುಗಳಾದರೆ 3, 3.5 ಆ ಥರ ಪಾಯಿಂಟ್ ಹಾಕ್ಕೊಳ್ಬೇಕಾಗುತ್ತೆ. ಇದು ದೊಡ್ಡ ಸೈಜ್ ಆಗಿರೋದ್ರಿಂದ 4 ಇಂಚಿಗೆ ಈ ಥರ ಪಾಯಿಂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಉಕ್ಸ್ ಪಟ್ಟಿ ಕಡೆಯಿಂದ ಈ ಥರ ಶೇಪನ್ನು ಬರ್ಕೋಬೇಕು. ನೀವು ಸ್ಕೇಲಲ್ಲಿ ಬೇಕಂದರೆ ಬರ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲಿ ಈ ಥರ ಬರ್ಕೊಳ್ಳೋದಾದರೆ ಬರ್ಕೋಬೋದು. ಇದು 2.75, 2.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಸ್ಟಿಚ್ ಮಾಡ್ತೀವಲ್ಲ, ಸ್ವಲ್ಪ ಮೇಲಕ್ಕೆ ಹೋಗುತ್ತೆ ಒಂದು 2 ಪಾಯಿಂಟು, ಆವಾಗ ಅದು ಸರಿ ಹೋಗುತ್ತೆ. 3 ಇಂಚಿನ ತನಕ ಸರಿ ಹೋಗುತ್ತೆ. ಅಳತೆ ಬ್ಲೌಸಲ್ಲಿ 3 ಇಂಚಿನ ತನಕ ತೋರಿಸುತ್ತೆ. ನಾವು ಕಡಿಮೆ ಮಾರ್ಕ್ ಹಾಕೋಬೇಕು. ಅದು ನಾವು ಸ್ಟಿಚ್ ಮಾಡಿ ಮುಂದಕ್ಕೆ ನಿಲ್ಲಿಸ್ತೀವಲ್ಲ, 2 ಕಡ್ಡಿ ಮುಂದಕ್ಕೆ ಹೋಗುತ್ತೆ, 3 ಇಂಚಿಗೆ ಸರಿ ಹೋಗುತ್ತೆ ಅದು. ಇದೇ ನೀಟಿಗೆ 3.5 ಇಂಚಿಗೆ ಪಾಯಿಂಟ್ ಹಾಕ್ಕೊಳ್ಳಿ ಇಲ್ಲಿದ್ದ. ನೆಕ್ಸ್ಟ್ ಇಲ್ಲಿದ್ದ ಕ್ರಾಸ್ ಆಗಿ ಒಂದು 6, 6.5, 7 ಇಂಚಿನಷ್ಟು ಉದ್ದ. ಇದು ಅಷ್ಟೇ ಒಂದು 3 ಇಂಚು, 2.5, 3 ಇಂಚು. 2.5 ಬೇಕಂದರೆ 2.5 ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲ 3, 3.5 ಅಷ್ಟು ಉದ್ದ ಮಾರ್ಕ್ ಹಾಕೋಬೇಕು. ಎಲ್ಲ ಪಾಯಿಂಟ್ಗೂ ಏನಿಲ್ಲ ಅಂದರೂ 2, 2ರಿಂದ 1.5ರಿಂದ 2.5 ತನಕ ನೀವು ಡಿಫ್ರೆನ್ಸ್ನ ಮಾಡ್ಕೋಬೇಕು. ಎಲ್ಲ ಪಾಯಿಂಟ್ಗಳು, ಟಕ್ಸ್ ಪಾಯಿಂಟ್ಗಳನ್ನ ಡಿಫ್ರೆನ್ಸು, ಸೆಂಟ್ರ್ ಪಾಯಿಂಟು ನಾನು ಹೇಳ್ತಾ ಇರೋದು. ಈಗ ಇದು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸೈಡಲ್ಲಿ ಒಂದು ಅರ್ಧ ಇಂಚು ಮೇಲ್ಗಡೆ, ಕೆಳಗಡೆ ಒಂದು 3/4 ಇಂಚು ಪಾಯಿಂಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಮಾಡ್ಕೋಬೋದು. ಈಗ ಪೂರ್ತಿ ಕಟ್ ಮಾಡಿಕೊಂಡು ಇದನ್ನು ಯಾವ ರೀತಿ ಫೈನಲಾಗಿ ಸ್ಟಿಚ್ ಮಾಡ್ಕೊಳ್ಳೋದು, ಫಿಟ್ಟಿಂಗ್ ಮಾಡ್ಕೊಳ್ಳೋದು, ಆಮೇಲೆ ಏನೆಲ್ಲ ಚೇಂಜಸ್ನ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ.
ಇಲ್ಲಿ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಂಡಿದ್ದಿಲ್ಲಲ್ಲ ನೋಡಿ, ಇದೇ ಅಳತೆಗೆ ಕ್ರಾಸ್ ಬೆಲ್ಟ್ನ ಮಾರ್ಕ್ ಹಾಕೊಳ್ತಾ ಇದ್ದೀನಿ. 12 ಇಂಚಿದೆ, ನಮಗೆ 11, 11.5 ಸಾಕಾಗುತ್ತೆ. ಇನ್ನು 2 ಪೀಸ್ನ ಇದರಲ್ಲೇ ಕಟ್ ಮಾಡ್ಕೋಬೇಕು. ಈಗ ತೋಳಿಗೆ ಫೋಲ್ಡಿಂಗ್ಸ್ನ ಹಾಕೊಳ್ತಾ ಇದ್ದೀನಿ. ಈ ಥರ ನಾವು ನೋಡಿ ಒಂದು ಸೈಡ್ ಜಾಸ್ತಿ ಇನ್ನೊಂದು ಸೈಡ್ ಕಡಿಮೆ ತಗೊಳ್ತಾ ಇದ್ದೀನಿ. ಇಲ್ಲಿ ಪೀಸ್ ಹಚ್ಕೋಬೇಕು. ಇಲ್ಲಿ 9.5 ರೆಡಿ ಇತ್ತಲ್ಲ, 1 ಇಂಚ್ ಎಕ್ಸ್ಟ್ರಾ 10.5ಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ತೋಳಿನ ಉದ್ದ 10.5ಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡು 3.5 ಡಿಫ್ರೆನ್ಸ್ ಡೌನ್ 3 ಇತ್ತಲ್ಲ, 3.5 ತಗೊಳ್ತಾ ಇದ್ದೀನಿ. ನೀವು ಯಾವುದೇ ತೋಳು ಅವ್ರದ್ದು ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅವ್ರು ಎಷ್ಟು ಡೌನ್ ಮಾಡ್ಕೊಂಡಿದ್ದಾರೆ ಅಂತ ನೋಡಿಕೊಂಡು ನಾನೇನು ತೋರಿಸ್ಕೊಟ್ಟಿದ್ದೀನಲ್ಲ ಅದೇ ಥರನೇ ಡೌನ್ ಮಾಡಿಕೊಂಡು ಅಳತೆ ತೊಗೊಂಡು ಡೌನ್ ಮಾಡ್ಕೋಬೇಕು ಅಷ್ಟೇ. ಇಲ್ಲಾಂದರೆ ಈ ಥರ ನೀವು ಒಂದು ಅವ್ರದ್ದು ತೋಳು ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ, ಕರೆಕ್ಟಾಗಿ ಸಿಕ್ಬಿಡುತ್ತೆ ನಿಮ್ಗೆ ಅಳತೆ. ನೋಡಿ ಕರೆಕ್ಟಾಗಿದೆ. ಇದ್ರ ಮೇಲ್ಗಡೆ ನೀವು ಕಟ್ ಮಾಡ್ಕೋಬೋದು. ಈಗ ಇಲ್ಲಿ ಇದೇ ಪಾಯಿಂಟಿಗೆ ನಾವು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ, ಇದೇ ನಮಗೆ ಫೈನಲ್ ಫಿಟ್ಟಿಂಗ್ ಪಾಯಿಂಟು. ಇದರಿಂದ ಮೇಲಕ್ಕೆ ನೀವು ಕಟ್ ಮಾಡಿಕೊಂಡ್ರು ನಡೆಯುತ್ತೆ, ಇದೇ ಪಾಯಿಂಟ್ಗೂ ಕಟ್ ಮಾಡ್ಕೋಬೋದು. ಈ ಥರ ಶೇಪನ್ನು ಬರ್ಕೋಬೇಕು. ಬರೀ ತೋಳಿಂದೆ ಒಂದು ಸಪ್ರೇಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿಲ್ಲ ಅಂದರೆ ನೋಡಿ. ತೋಳನ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅಳತೆ ಪ್ರಕಾರ ಬಿಗಿನರ್ಸ್ಗಾಗಿ ತೋರಿಸ್ಕೊಟ್ಟಿದ್ದೀನಿ. ಇದು ಮುಂಭಾಗದ ಪೋರ್ಷನ್ನ ಈಗಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪೀಸ್ ಹಚ್ಕೊಂಡು 2ರಿಂದ 3 ಇಂಚಿನಷ್ಟು ಪೀಸ್ ಹಚ್ಕೊಂಡು ಅದಾದಮೇಲೆ ನೀವು ಶೇಪ್ ತೆಗಿಬೋದು. ನೋಡಿ, ಇವೆರಡು ಪೀಸ್ ಹಚ್ಕೊಳ್ತೀನಿ, ಸ್ಟಿಚ್ ಮಾಡುವಾಗ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಇದು ಬ್ಲೌಸ್ ಪೀಸ್ ತುಂಬ ಕಡಿಮೆ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. 4 ಫೋಲ್ಡ್ ಹಾಕ್ಕೊಂಡ್ರು 4 ಕಡೆಗೂ ನಾನು ಪೀಸ್ ಹಚ್ಚಲೇಬೇಕು. ಬ್ಲೌಸಲ್ಲಿ ಉಳಿದ್ರೆ ನಾನು ಕಟ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸಾಲದಾಯಿತು ಅಂದರೆ ಸ್ಯಾರಿನಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಪೂರ್ತಿ ಕಟ್ ಮಾಡಿಕೊಂಡು ನಾನಿಲ್ಲಿ ಇದ್ರಾಗೆ ಕ್ರಾಸ್ ಬೆಲ್ಟು ಮತ್ತು ಇದ್ರಾಗೆ ಪೈಪಿಂಗ್ ಬಟ್ಟೆ ಸಿಗೋದಿಲ್ಲ, ನಾವು ಸಪ್ರೇಟಾಗಿ ಪೈಪಿಂಗ್ ಬಟ್ಟೆನ ಗೋಲ್ಡ್ ಕಲರಲ್ಲಿ ಹಚ್ಚಬೇಕಾಗತ್ತೆ. ಈಗ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಪೂರ್ತಿ. ಲೈನಿಂಗು ಮತ್ತು ಮೇನ್ ಬಟ್ಟೆ ಎರಡನ್ನೂ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಟಕ್ಸ್ನ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಹಾಗೆ ಫೈನಲಾಗಿ ಯಾವ ರೀತಿ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಎಲ್ಲ ಟಕ್ಸ್ಗಳ್ನು ನಾನು ಈ ಥರ ನಾವೇನು ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ ಅದೇ ಪಾಯಿಂಟಿಗೆ ಬಂದು ನಿಲ್ಲಿಸ್ಕೋಬೇಕು. ಎರಡೆರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ.
ಆಮೇಲೆ ಈ ಥರ ಸ್ಟಿಚ್ ಮಾಡುವಾಗ ಫುಲ್ ಸ್ಟ್ರೈಟಾಗಿರಬೇಕು. ಈ ಥರ ನಾವು ಫುಲ್ಲು ರೌಂಡ್ ಶೇಪಲ್ಲಿ ಆ ಥರ ಎಲ್ಲ ಸ್ಟಿಚ್ ಮಾಡ್ಕೋಬಾರ್ದು. ಈ ಕ್ರಾಸ್ ನಾವು ಸ್ಟಿಚ್ ಮಾಡ್ತೀವಲ್ಲ ಟಕ್ಸ್ಗಳನ್ನೆಲ್ಲ ರೌಂಡ್ ಶೇಪಲ್ಲಿ ಯಾವುದೇ ಕಾರಣಕ್ಕೂ ಸ್ಟಿಚ್ ಮಾಡಬಾರ್ದು. ನೀವು ಒಂದು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಲೈನ್ಸ್ ಹಾಕ್ಕೊಳ್ಳಿ ಸ್ಕೇಲಲ್ಲಿ, ಅದೇ ಥರ ಸ್ಟ್ರೈಟಾಗಿ ಸ್ಟಿಚ್ ಮಾಡ್ಕೋಬೇಕು. ಆಮೇಲೆ ಬರ್ತಾ ಬರ್ತಾ ನೀಡಲ್ ಥರ ಸ್ಟಿಚ್ ಮಾಡ್ಕೋಬೇಕು, ಆವಾಗ ಶೇಪ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಕ್ರಾಸ್ ಬೆಲ್ಟನ್ನು ನಾನು ಮೇನ್ ಬಟ್ಟೆ ಮತ್ತು ಲೈನಿಂಗು ಅಟ್ಯಾಚ್ ಮಾಡಿಕೊಂಡಿದ್ದೀನಿ. ಇನ್ನೊಂದು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಇದ್ರ ಮೇಲ್ಗಡೆ ಸ್ಟಿಚ್ ಮಾಡ್ಕೋಬೇಕು ಒಂದು ಸಾರಿ. ನೋಡಿ, ಈ ಥರ ಪೂರ್ತಿ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನು ಓಪನ್ ಮಾಡಿಕೊಂಡು ನೋಡಿ ಈ ಥರ ಟಾಪ್ ಸ್ಟಿಚ್ ಹಾಕೋಬೇಕು. ಇದನ್ನು ನೀವು ಬ್ಲೌಸಲ್ಲಿ ನೋಡಿಕೊಂಡು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು, ಅಲ್ಲಿ ಯಾವ ಥರ ಸ್ಟಿಚ್ ಮಾಡಿದ್ದಾರೆ ಅಂತ. ನೋಡಿ, ಈ ಥರ ಜೋಡಿಸ್ಕೊಂಡು ಕರೆಕ್ಟಾಗಿ ಯಾವ್ದು ಯಾವ ಸೈಡಿಗೆ ಬರುತ್ತೆ ಅಂತ ನೋಡಿಕೊಂಡು ಕ್ರಾಸ್ ಬೆಲ್ಟನ್ನು ಇದ್ರ ಮೇಲ್ಗಡೆ ಈ ಥರ ಇಟ್ಕೊಂಡು ಸ್ವಲ್ಪ ಮುಂದಕ್ಕೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಟ್ಕೊಂಡು ಜೋಡಿಸು, ತುದಿಗೆ ಸ್ಟಿಚ್ ಮಾಡಬಾರ್ದು. ಈ ಥರ ಪೂರ್ತಿ ಸ್ಟಿಚ್ ಮಾಡ್ಕೋಬೇಕಿಲ್ಲಿ. ಈಗ ಇದನ್ನು ಸಣ್ಣದಾಗಿ ಫೋಲ್ಡ್ ಮಾಡೋಣ. ಇದನ್ನು ಫೋಲ್ಡ್ ಮಾಡಿಕೊಂಡು ನೋಡಿ ಈ ಥರ ಫುಲ್ ರೋಲ್ ಥರ ಸುತ್ಕೋಬೇಕು. ಇದನ್ನು ಸುತ್ಕೊಂಡು ಅದು ಸ್ಟಿಚ್ ಆಗಬಾರ್ದು, ನಾವು ಸ್ಟಿಚ್ ಮಾಡುವಾಗ ಅದಕ್ಕೆ ಹೊಲಿಗೆ ಬೀಳಬಾರ್ದು, ಆ ಥರ ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದು ಒಳಗಡೆನೇ ಇರಬೇಕು ಅದು ಬ್ಲೌಸು. ಬರೀ ಕ್ರಾಸ್ ಬೆಲ್ಟ್ ಎರಡನ್ನೇ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನು ಯಾವ್ದಾದ್ರು ಒಂದು ಸೈಡಲ್ಲಿ ಓಪನ್ ಮಾಡ್ಕೋಬೋದು, ಹೊರಗೆ ಬರುತ್ತೆ. ನಮಗೆ ಇದು ಕನ್ಫ್ಯೂಸ್ ಆಗುತ್ತೆ, ಇದು ಕಷ್ಟ ಆಗುತ್ತೆ ಅನ್ನೋದಾದರೆ ಇನ್ನೊಂದು ಮೆಥಡಲ್ಲಿ ತೋರಿಸ್ಕೊಡ್ತೀನಿ ತುಂಬ ಈಸಿಯಾಗಿ. ನೋಡಿ, ಇದು ಎಕ್ಸ್ಟ್ರಾ ಇರುತ್ತಲ್ಲ, ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಕಾಜಾಪಟ್ಟಿ ಹಚ್ಚೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಒಳಭಾಗದಿಂದ ನಾನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಾಜಾಪಟ್ಟಿ ಮಾತ್ರ ಒಳಭಾಗದಿಂದಲೇ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಒಂದು ಸೈಡು ಫೋಲ್ಡ್ ಮಾಡ್ಕೊಂಡಿದ್ದೆ, ಹಾಗಾಗಿ ಹಾಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು. ಒಂದು ಸೈಡು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಫೋಲ್ಡ್ ಮಾಡಿ ಬೇಗ ಆಗುತ್ತೆ. ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೋಬೇಕು. ಇದೇ ಥರ ಇನ್ನೊಂದನ್ನು ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಡಿಫ್ರೆನ್ಸ್ ಯಾವ್ದು ಜಾಸ್ತಿ ಬರುತ್ತೆ ನೋಡ್ಕೋಬೇಕು. ಈಗ ಉಗ್ಸ್ಪಟ್ಟಿ ಒಂದೊಂದ್ಸರಿ ಜಾಸ್ತಿ ಬರುತ್ತೆ, ಇಲ್ಲಾಂದರೆ ಕಾಜಾಪಟ್ಟಿ. ನೋಡಿ, ಈ ಥರ ಜಾಸ್ತಿ ಬಂದೈತೆ. ಇಲ್ಲಿ ಸ್ವಲ್ಪ ಒಂದು ಕಾಲು ಇಂಚಿನಷ್ಟು ಜಾಸ್ತಿ ಇದೆ, ಇದನ್ನ ಇಲ್ಲೇ ಸರಿ ಮಾಡ್ಕೋಬೇಕು. ಇಲ್ಲಿ ರೌಂಡ್ ಶೇಪ್ ಬರೋ ಥರ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ಥರ ಕರೆಕ್ಟಾಗಿ ಜೋಡಿಸ್ಕೋಬೇಕು. ನೆಕ್ಸ್ಟ್ ಈಗ ನೋಡಿ, ಬ್ಲೌಸ್ ಬ್ಯಾಕ್ ಸೈಡಿಂದು ನಾನು ಸ್ಟಿಚ್ ಮಾಡಿ ಫುಲ್ಲು ಟಕ್ಸ್ ಹಿಡಿದು ರೆಡಿ ಮಾಡಿಕೊಂಡಿದ್ದೀನಿ. ಇದಕ್ಕೆ ನಾನು ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಡೆ ಈ ಥರ ಇಟ್ಕೋಬೇಕು, ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಎರಡು ಸಾರಿ ಸ್ಟಿಚ್ ಮಾಡೋಣ.
ನಾವು ನೆಕ್ ಕಡೆಗೆ ಕರೆಕ್ಟಾಗಿ ಜೋಡಿಸಿಟ್ಕೋಬೇಕು. ಈ ತೋಳು ಹಚ್ತೀವಲ್ಲ, ಅಲ್ಲಿ ಡಿಫ್ರೆನ್ಸ್ ಬಂದರೆ ಅಲ್ಲಿ ಕಟ್ ಮಾಡಿ ತೆಗಿಬೇಕಾಗತ್ತೆ. ನೆಕ್ ಕಡೆಗೆ ಯಾವಾಗಲೂ ಕರೆಕ್ಟಾಗೇ ಇರಬೇಕು. ಅಲ್ಲಿ ಜೋಡಿಸ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಪೂರ್ತಿ ಜೋಡಿಸ್ಕೊಂಡಾದ್ಮೇಲೆ ನೋಡಿ, ಇಲ್ಲಿ ಫಸ್ಟು ನಾವು ಸರಿ ಮಾಡ್ಕೋಬೇಕು. ಇಲ್ಲಿ ಜಾಸ್ತಿ ಯಾವುದೇ ಇರುತ್ತೆ ನೋಡ್ಕೋಬೇಕು. ನನಗೆ ಫ್ರಂಟ್ ಪೋರ್ಷನಿಂದ ಇಲ್ಲಿ ಜಾಸ್ತಿ ಬಂದಿದೆ, ಇದನ್ನು ಕಟ್ ಮಾಡ್ಕೋಬೇಕು. ಇದನ್ನು ಈ ಥರ ಫಸ್ಟು, ಇಲ್ಲಾಂದರೆ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ, ದೊಡ್ಡ ಹೊಲಿಗೆನಲ್ಲಿ ಬಿಟ್ಕೊಳ್ಳಿ. ಈ ಥರ ಗೊತ್ತಾಗುತ್ತೆ ನಿಮಗೆ ಯಾವ್ದು ಜಾಸ್ತಿ ಬಂದಿದೆ, ಫ್ರಂಟ್ ಜಾಸ್ತಿ ಬಂದಿದೆಯಾ ಬ್ಯಾಕ್ ಸೈಡಿಂದ ಜಾಸ್ತಿ ಬಂದಿದೆಯಾ ನೋಡ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಸರಿ ಹೋಯ್ತು. ಇಲ್ಲಿ ಶೋಲ್ಡರ್ ಹತ್ರ ಸ್ವಲ್ಪ ಯಾವ್ದು ಜಾಸ್ತಿ ಬಂದಿರುತ್ತೆ ಲೆವೆಲ್ ಮಾಡ್ಕೋಬೇಕು. ಈಗ ಶೇಪು ನೋಡ್ಕೋಬೇಕು, ತೋಳಿಂದು ಯಾವುದು ಮುಂಭಾಗದ್ದು ಅಂತ ನೋಡಿಕೊಂಡು ಆ ಸೈಡಿಂದ ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅಲ್ಲಿ ನೋಡಿ, ಈ ಥರ ಇಟ್ಕೋಬೇಕು. ಇದು ಮುಂಭಾಗಕ್ಕಿದು ಶೇಪ್ ತೆಗ್ದಿರೋದು ಮುಂದಕ್ಕೆ ಬರಬೇಕು. ನೋಡಿ, ತೋಳಿಂದು ಮುಂದಕ್ಕೆ ಬರಬೇಕು. ಈ ಥರ ನೀವು ಜೋಡಿಸ್ಕೊಂಡು ಇಲ್ಲ ಮಾರ್ಕ್ ಹಾಕ್ಕೊಳ್ಬೇಕು. ಮುಂದಕ್ಕೆ ಯಾವ್ದು ಬರಬೇಕು ಅಂತಂದು ಮಾರ್ಕ್ ಹಾಕ್ಕೊಂಡು ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಎರಡು ಸಾರಿ ಸ್ಟಿಚ್ ಮಾಡ್ಕೋಬೇಕು. ಪ್ರತಿ ಸಾರಿನೂ ಎರಡೆರಡು ಸಾರಿ ಸ್ಟಿಚ್ ಮಾಡಬೇಕು ನಾವು. ಇಲ್ಲಿ ಯಾವುದೇ ಥರ ಸ್ವಲ್ಪನೂ ಕ್ರಾಸು ಸೊಟ್ಟ ಸೊಟ್ಟ ಆ ಥರ ಎಲ್ಲ ಸ್ಟಿಚ್ ಮಾಡಬಾರ್ದು. ನಾವು ಆ ಥರ ಸ್ಟಿಚ್ ಮಾಡಿದರೆ ನಾವು ತೋಳು ವೇರ್ ಮಾಡಿದಾಗ ನೆರಿಗೆ ಥರ ಬರೋದು, ಇಲ್ಲ ಸುಕ್ಕ ಸುಕ್ಕ ಆ ಥರ ಎಲ್ಲ ಆಗುತ್ತೆ. ಫುಲ್ಲು ನೀಟಾಗಿ ಸೀದಾ ಹೊಲಿಗೆ ಬಂದ್ಬಿಡಬೇಕು ಪೂರ್ತಿ. ಎಲ್ಲೂ ಸಹ ನಿಲ್ಲಿಸಿ ನಿಲ್ಲಿಸಿ ಹೊಲಿಬಾರ್ದು, ಹಿಂದಕ್ಕೆ ಮುಂದಕ್ಕೆ ಸ್ಟಿಚ್ ಮಾಡ್ಕೋಬಾರ್ದು ತೋಳು ಹಚ್ಚುವಾಗ ಮಾತ್ರ. ಅದೇ ಅಲ್ಲಿ ಸ್ವಲ್ಪ ರಿಂಕಲ್ಸ್ ಎಲ್ಲ ಬಂದಂಗೆ ಆಗೋದು, ಒಂಥರ ನೆರಿಗೆ ಹಿಡ್ದಂಗೆ ಆಗೋದು, ಆ ಥರ ಎಲ್ಲ ಆಗುತ್ತೆ. ಆ ಥರ ಆಗಬಾರ್ದು. ಈಗ ನಾನು ತೋಳು ಹಚ್ಚಿದ್ದೀನಲ್ಲ, ಫಿಟ್ಟಿಂಗ್ ಮಾಡ್ಕೊಳ್ಳುವಾಗ ತೋಳು ಹಚ್ಚಿರೋದು ಸ್ವಲ್ಪ ಜಾಸ್ತಿ ಬರುತ್ತೆ. ಅದು ಹಚ್ಚುವಾಗ ಹಚ್ಚಿದ ಮೇಲೆ ನಾವು ಫೈನಲ್ ಫಿಟ್ಟಿಂಗ್ ಮಾಡ್ತೀವಲ್ಲ, ಆವಾಗ ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಈ ಥರ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈ ಮಾರ್ಕ್ ಹಾಕಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಈಗ ತೋಳಿಂದ ಸ್ಟಿಚ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ ಪೂರ್ತಿ. ಈಗ ನೋಡಿ ಇಷ್ಟು ಜಾಸ್ತಿ ಬರುತ್ತಲ್ಲ, ಇದನ್ನು ಸರಿ ಮಾಡ್ಕೋಬೇಕೀಗ. ಈಗ ಇಲ್ಲಿ ತೋಳಿನ ಹಚ್ಚಿರ್ತೀವಲ್ಲ ಅಲ್ಲೇ ತನಕ ಮಾತ್ರ ಬಿಚ್ಕೊಳ್ತಾ ಇದ್ದೀನಿ, ಪೂರ್ತಿ ಕೆಳಗಿನ ತನಕ ಬಿಚ್ಚಲ್ಲ. ನೋಡಿ ಇಲ್ಲಿ ತೋಳಿಂದ ಮಾತ್ರ ನಾನಿಲ್ಲಿ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾವುದು ಜಾಸ್ತಿ ಇರುತ್ತೆ, ಉದ್ದ ಜಾಸ್ತಿ ಯಾವ್ದು ಬಂದಿರುತ್ತೆ ಅದನ್ನು ಇಲ್ಲಿ ಸ್ಟಿಚ್ ಮಾಡಿದರೆ ಕಡಿಮೆ ಇರೋ ತೋಳಿಗೆ ಕರೆಕ್ಟ್ ಆಗಿಬಿಡ್ತೈತೆ. ನೋಡಿ ಇದು ಮೇಲ್ಗಡೆದು ಜಾಸ್ತಿ ಇತ್ತು, ಅಲ್ಲಿ ನಾನು ಕೈ ಇಟ್ಕೊಂಡಿದ್ದೀನಲ್ಲ ಅಲ್ಲಿ ಹಿಡಿದ್ರೆ ಇದು ಲೆವೆಲ್ ಆಗಿಬಿಡುತ್ತೆ. ಈಗ ಇಲ್ಲಿದ್ದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲ ನೀವು ಕಟ್ ಮಾಡಿ ತೆಗಿಬಾರ್ದು ಇದನ್ನು ಯಾವುದೇ ಕಾರಣಕ್ಕೂ. ಒಂದ್ಸರಿ ಸ್ಟಿಚ್ ಮಾಡೋ ತನಕ ಪೂರ್ತಿ ಚೆಕ್ ಮಾಡೋವರೆಗೂ ನೀವು ಕಟ್ ಮಾಡಬಾರ್ದು. ನೋಡಿ ಈಗ ಕರೆಕ್ಟಾಗಿದೆ. ಈಗ ಈ ಥರ ನೀವು ರೆಡಿ ಮಾಡ್ಕೋಬೇಕು. ಎಲ್ಲಾದರೂ ಜಾಸ್ತಿ ಬಂತು ಅಂದರೆ ಆ ಥರ ರೆಡಿ ಮಾಡ್ಕೋಬೇಕು. ಈಗ ಎರಡೆರಡು ಸಾರಿ ಮೂರು ಮೂರು ಸಾರಿ ಸ್ಟಿಚ್ ಮಾಡ್ಕೊಳ್ಳೋಣ. ಲೈಕ್ ಮಾಡಿ, ಶೇರ್ ಮಾಡಿ.